ರಾಕೇಶನು ಇವತ್ತು ಆಫೀಸ್ನಿಂದ ಬೇಗನೆ ಮನೆಗೆ ಬಂದಿದ್ದ. ಈಗ ಸಂಜೆ ಸುಮಾರು ಐದು ಗಂಟೆ ಆಗಿತ್ತು. ಅವನು ತನ್ನ ಪ್ಲಾಟ್ನ ಡೋರ್ಬೆಲ್ ಬಾರಿಸಿದ. ಅಂದಹಾಗೆ ಪ್ರತಿದಿನ ಪ್ಲಾಟ್ನ ಬಾಗಿಲು ತಕ್ಷಣವೇ ತೆರೆಯುತ್ತಿತ್ತು. ಅಷ್ಟಕ್ಕೂ ರಾಕೇಶನು ಪ್ರತಿದಿನ ಆಫೀಸ್ನಿಂದ ಮನೆಗೆ ಬರುವ ಸಮಯ ಎಂಟರಿಂದ ಎಂಟು ಮೂವತ್ತು ಆಗಿರುತ್ತಿತ್ತು. ಆ ಸಮಯದಲ್ಲಿ ಪ್ಲಾಟ್ನ ಬೆಲ್ ಬಾರಿಸುತ್ತಲೇ ಸ್ನೇಹಾಳಿಗೆ ತನ್ನ ಪತಿ ಬಂದನೆಂದು ತಿಳಿಯುತ್ತಿತ್ತು. ಆದರೆ ಇಂದು ಹಾಗೇನೂ ಸಂಭವಿಸದೆ ಬಾಗಿಲು ಬೇಗನೆ ತೆರೆಯಲಿಲ್ಲ. ರಾಕೇಶನು ಮತ್ತೆ ಕರೆಗಂಟೆ ಬಾರಿಸಿದ. ಸ್ವಲ್ಪ ಸಮಯದ ನಂತರ ಸ್ನೇಹ ಬಾಗಿಲು ತೆರೆದು ಏನೂ ಮಾತನಾಡದೆ ಸುಮ್ಮನೆ ಕೋಣೆಗೆ ಹೋದಳು. ರಾಕೇಶನು ನೋಡಿದಾಗ ಮನೆಯ ಹಾಲ್ನ ಲೈಟು ಉರಿಯುತ್ತಿರಲಿಲ್ಲ. ಪೂರ್ತಿ ಮನೆ ಕತ್ತಲೆಯಾಗಿ ಕೇವಲ ಅಡುಗೆ ಮನೆಯಲ್ಲಿ ಮಾತ್ರ ಸಣ್ಣ ದೀಪ ಉರಿಯುತ್ತಿತ್ತು. ಇದನ್ನು ಕಂಡ ರಾಕೇಶನಿಗೆ ವಿಚಿತ್ರವಾಯಿತು ಮತ್ತು ತಾನೇ ಕೋಣೆಯ ಲೈಟ್ ಹಾಕಿದ. ಲೈಟಿನ ಬೆಳಕಿನಲ್ಲಿ ಸ್ನೇಹಾಳ ಮುಖ ನೋಡಿದಾಗ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಆಗ ಅವನು ಗಾಬರಿಯಿಂದ, ಏನಾಯಿತು ಸ್ನೇಹ, ನಿನ್ನ ಆರೋಗ್ಯ ಸರಿ ಇದೆ ತಾನೆ ಅಂತ ಕೇಳಿದ. ಪತಿಯು ಹೀಗೆ ಕೇಳಿದ ತಕ್ಷಣ ಸ್ನೇಹಾಳು ಮತ್ತಷ್ಟು ದುಃಖಿಸಿ ಅಳತೊಡಗಿದಳು. ರಾಕೇಶನು ಅವಳನ್ನು ತನ್ನ ತೋಳಿನಲ್ಲಿ ಆಲಂಗಿಸಿಕೊಂಡು, ಏನಾಯಿತು ಅಂತ ಹೇಳಬಾರದೆ, ಹೀಗೆ ಅಳುತ್ತಿದ್ದರೆ ನಾನೇನು ಅರ್ಥ ಮಾಡಿಕೊಳ್ಳಬೇಕು ಅಂತ ಕೇಳುತ್ತಾ ಅವಳ ತಲೆಯನ್ನ ನೆವರಿಸುತ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಸ್ನೇಹಾಳ ಅಳು ನಿಂತಿತು. ಸೆರಗಿನಿಂದ ಅವಳು ಕಣ್ಣೀರನ್ನ ಒರೆಸಿಕೊಂಡಳು. ಆದರೆ ಏನೂ ಹೇಳಲಿಲ್ಲ. ರಾಕೇಶನು ಅವಳಿಗೆ ಕುಡಿಯಲಿಕ್ಕೆ ನೀರು ಕೊಟ್ಟ. ಸ್ನೇಹ ನೀರನ್ನ ಕುಡಿದು ಮತ್ತೆ ಅಳಲು ಶುರು ಮಾಡಿದಳು. ಪತ್ನಿ ಹೀಗೆ ಪದೇ ಪದೇ ಕಣ್ಣೀರು ಹಾಕುವುದನ್ನ ಕಂಡ ರಾಕೇಶನಿಗೆ ತುಂಬಾ ಚಿಂತೆಯಾಯಿತು. ಅಷ್ಟಕ್ಕೂ ಸ್ನೇಹಾಳಿಗೆ ಏನಾಗಿದೆ ಅನ್ನುವುದು ಅವನಿಗೆ ತಿಳಿಯದೆ, ಏನಾದರೂ ಹೇಳು ಸ್ನೇಹ, ಸುಮ್ಮನೆ ಅಳುತ್ತಿದ್ದರೆ ಯಾವುದೇ ಸಮಸ್ಯೆಗೂ ಪರಿಹಾರ ಸಿಗುವುದಿಲ್ಲ ಅಂತ ಸಮಾಧಾನದಿಂದ ಕೇಳಿದ. ಸ್ವಲ್ಪ ಹೊತ್ತಿನ ನಂತರ ಸ್ನೇಹಾಳು ಸಮಾಧಾನ ಮಾಡಿಕೊಂಡು, ಡಾಲಿಯ ಮದುವೆ ಇದೆ ಅಂತ ನಿಮಗೆ ಗೊತ್ತೇ ಇದೆ ಅಂತ ಹೇಳಿದಳು. ಡಾಲಿಯ ಮದುವೆ? ನನಗೆ ಏನೂ ಸುದ್ದಿ ಇರಲಿಲ್ಲ, ನನಗೂ ಈಗ ಸಂಜೆ ಗೊತ್ತಾಗಿದ್ದು ಅಂತ ರಾಕೇಶನು ಹೇಳಿದಾಗ ಸ್ನೇಹಾಳು, ಇದೊಳ್ಳೆ ವಿಷಯವಾಯ್ತಲ್ಲ, ನಿಮಗೂ ಹೇಳಿಲ್ಲ ನನಗೂ ಹೇಳಿಲ್ಲ. ಮುಂದಿನ ವಾರವೇ ಡಾಲಿಯ ಮದುವೆ ಇದೆ. ಆರು ತಿಂಗಳ ಹಿಂದೆ ಅವಳ ಎಂಗೇಜ್ಮೆಂಟ್ ಆದಾಗಲೂ ಕೂಡ ಯಾರೂ ಒಂದು ಫೋನ್ ಕಾಲ್ ಮಾಡಿಯೂ ತಿಳಿಸಿರಲಿಲ್ಲ ಅಂತ ಹೇಳಿದಳು. ಅಷ್ಟಕ್ಕೂ ಸ್ನೇಹಾಳಿಗೆ ಡಾಲಿಯು ತಂಗಿಯಾಗಬೇಕು. ಅವಳನ್ನು ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಹಾಗೆ ಕರೆಯುತ್ತಿದ್ದರು. ಅವಳ ನಿಜವಾದ ಹೆಸರು ವೈಶಾಲಿ. ಸ್ನೇಹಾಳ ತಂದೆ ತಾಯಿ ಆರ್ಥಿಕವಾಗಿ ತುಂಬಾ ಎತ್ತರದ ಸ್ಥಾನದಲ್ಲಿ ಇದ್ದರು. ಆ ಶಹರದಲ್ಲಿ ಶ್ರೀಮಂತರ ಪಟ್ಟಿಯಲ್ಲಿ ಅವರ ಹೆಸರಿತ್ತು. ಸ್ನೇಹ ಕಾಲೇಜು ಕಲಿಯುವಾಗ ತನ್ನ ಸಹಪಾಠಿ ಆಗಿದ್ದ ರಾಕೇಶ್ನೊಂದಿಗೆ ಪ್ರೀತಿ ಮಾಡಿದಳು. ರಾಕೇಶನು ಮಧ್ಯಮ ವರ್ಗದ ಕುಟುಂಬದವನಾಗಿದ್ದ. ಸ್ನೇಹಾಳ ಪರಿವಾರದವರು ಅವರಿಬ್ಬರ ಮದುವೆಗೆ ಒಪ್ಪಿಗೆ ಕೊಡಲಿಲ್ಲ. ಕೊನೆಗೆ ಸ್ನೇಹ ಹಾಗೂ ರಾಕೇಶ್ ರಿಜಿಸ್ಟರ್ ಮ್ಯಾರೇಜ್ ಆದರು. ಸ್ನೇಹಾಳ ಪರಿವಾರದವರು ಸಮಾಜದಲ್ಲಿ ಗೌರವವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಮದುವೆಯನ್ನೇನೋ ಒಪ್ಪಿಕೊಂಡರು, ಆದರೆ ಅವರಿಂದ ಬಹಳಷ್ಟು ಅಂತರವನ್ನ ಕಾಯ್ದುಕೊಂಡರು. ರಾಕೇಶನಿಗೆ ಅಳಿಯನ ಸ್ಥಾನಮಾನ ಸಿಗಲಿಲ್ಲ. ಸ್ನೇಹಾಳ ಮನೆಯವರಿಂದ ಅವನಿಗೆ ಒಮ್ಮೆಯೂ ಗೌರವ ಮತ್ತು ಆತಿಥ್ಯ ಸಿಗಲಿಲ್ಲ. ಅದಕ್ಕಾಗಿ ಅವನು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ತನ್ನ ಅಳಿಯತನದ ಆಸೆಯನ್ನು ತೊರೆದಿದ್ದ. ಆದರೆ ಇದನ್ನು ಸ್ನೇಹ ಒಪ್ಪಿಕೊಳ್ಳದೆ ಅವಳು ಯಾವಾಗಲಾದರೊಮ್ಮೆ ತವರು ಮನೆಗೆ ಹೋಗಿ ಬರುತ್ತಿದ್ದಳು. ತನ್ನ ತವರಿನವರು ತನ್ನನ್ನ ಮನಸ್ಸಿನಿಂದ ತೆಗೆದು ಹಾಕಿದ್ದಾರೆ ಅಂತ ಸ್ನೇಹಾಳಿಗೆ ಒಂದಿಷ್ಟು ಅನುಮಾನ ಬರಲಿಲ್ಲ. ಆದರೆ ಸ್ನೇಹಾಳ ತವರಿನವರು ಸಮಾಜದಲ್ಲಿ ತೋರಿಸಿಕೊಳ್ಳಲು ಮತ್ತು ತಮ್ಮ ಸಮುದಾಯದಲ್ಲಿ ಗೌರವವನ್ನ ಉಳಿಸಿಕೊಳ್ಳಲು ಮಾತ್ರ ಸ್ನೇಹಾಳೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದರು. ಸಮಯ ಸಾಗುತ್ತಿತ್ತು. ಸ್ನೇಹಾಳ ಸಂಬಂಧ ತವರಿನಿಂದ ಅಷ್ಟೇ ದೂರವಾಗುತ್ತಿತ್ತು. ಅವಳ ಅಣ್ಣಂದಿರಿಂದ ರಕ್ಷಾಬಂಧನದ ಹಬ್ಬವು ಕೇವಲ ಔಪಚಾರಿಕವಾಗಿ ಉಳಿದಿತ್ತು. ಅಣ್ಣಂದಿರ ಆಮಂತ್ರಣ ನಿಂತು ಹೋಗಿದ್ದರೂ ಸ್ನೇಹಾಳ ಮನಸ್ಸು ತಡೆದುಕೊಳ್ಳದೆ ಆಮಂತ್ರಣ ಇಲ್ಲದೆ ಅವಳು ರಾಖಿ ಕಟ್ಟಲು ತವರಿಗೆ ಹೋಗುತ್ತಿದ್ದಳು. ರಾಕೇಶನು ಸ್ನೇಹಾಳ ತವರಿಗೆ ಹೋಗುವುದನ್ನ ನಿಲ್ಲಿಸಿಯೇ ಬಿಟ್ಟಿದ್ದ. ಏಕೆಂದರೆ ಅವನಿಗೆ ಅಲ್ಲಿ ಬೇಡದ ಅತಿಥಿಯಂತೆ ನಡೆಸಿಕೊಳ್ಳಲಾಗುತ್ತಿತ್ತು. ಅದಕ್ಕಾಗಿ ಅವನಿಗೆ ಅಲ್ಲಿ ಅಪಮಾನದ ಭಾವನೆ ಮೂಡುತ್ತಿತ್ತು. ಬಡತನ ಮತ್ತು ಶ್ರೀಮಂತಿಕೆ ಅನ್ನುವುದು ಎರಡು ಪರಿವಾರದ ನಡುವೆ ಬಿರುಕು ಮೂಡಿಸಿತ್ತು. ಸ್ನೇಹಾಳ ತವರಿನವರು ಬಹಳ ಶ್ರೀಮಂತರಾಗಿದ್ದರು. ಆದರೂ ಕೂಡ ರಾಕೇಶನು ಅಂತಹ ತೀರ ಬಡವನಾಗಿರದೆ ಮಧ್ಯಮ ವರ್ಗದವನಾಗಿದ್ದ. ಅವನ ಸಂಬಳದಲ್ಲಿ ಅವನ ಹಾಗೂ ಸ್ನೇಹಾಳ ಎಲ್ಲ ಅವಶ್ಯಕತೆಗಳು ನೀಗುತ್ತಿದ್ದವು. ಎರಡು ಬೆಡ್ರೂಮಿನ ಪ್ಲಾಟ್ನಲ್ಲಿ ರಾಕೇಶ್ ಮತ್ತು ಸ್ನೇಹ ಇರುತ್ತಿದ್ದರು. ಅದನ್ನು ಬ್ಯಾಂಕ್ನಿಂದ ಲೋನ್ ಮಾಡಿ ಖರೀದಿಸಿದ್ದ ರಾಕೇಶನು ಕಾರನ್ನು ಖರೀದಿಸಿದ್ದ. ಅದಕ್ಕಾಗಿ ಪ್ರತಿ ತಿಂಗಳು ಅವನ ಸಂಬಳದಲ್ಲಿ ಇ ಎಂ I ಕಟ್ಟಾಗುತ್ತಿತ್ತು. ಅವಶ್ಯಕತೆಯ ಎಲ್ಲಾ ವಸ್ತುಗಳು ಮನೆಯಲ್ಲಿ ಇದ್ದವು. ಆದರೆ ವಿಲಾಸಿ ಜೀವನಕ್ಕೆ ಮಾತ್ರ ಇರಲಿಲ್ಲ. ರಾಕೇಶನ ಸೊಸೆ ಡಾಲಿಯ ಎಂಗೇಜ್ಮೆಂಟ್ ಆಗಿ ಈಗ ಮದುವೆ ಆಗುವುದರಲ್ಲಿತ್ತು. ಆ ಸುದ್ದಿಯನ್ನು ಸ್ನೇಹಾಳ ತವರಿನವರು ರಾಕೇಶ್ ಹಾಗೂ ಸ್ನೇಹಾಳಿಗೆ ತಿಳಿಸಿರಲಿಲ್ಲ. ಸ್ನೇಹಾಳಿಗೆ ಈ ಸುದ್ದಿಯಿಂದಲೇ ಆಘಾತವಾಗಿತ್ತು. ಆದರೆ ರಾಕೇಶನಿಗೆ ಇದರಲ್ಲಿ ಏನೂ ಆಶ್ಚರ್ಯ ಎನಿಸಲಿಲ್ಲ. ಆಗ ರಾಕೇಶನು ಸ್ನೇಹಾಳಿಗೆ, ಸ್ನೇಹ, ನಿನಗೆ ಈ ವಿಷಯವನ್ನ ಯಾರು ಹೇಳಿದ್ದು ಅಂತ ಕೇಳಿದಾಗ ಅವಳು ಆಂಟಿ ಹೇಳಿದ್ದು ಅಂತ ಹೇಳಿದಳು. ಮತ್ತಷ್ಟು ಬೆಂಕಿ ಹಚ್ಚಲಿಕ್ಕೆ ಹೇಳಿದ್ದಾಳೆ. ಆರು ತಿಂಗಳ ಹಿಂದೆ ಸಂಬಂಧ ಕನ್ಫರ್ಮ್ ಆದಾಗ ಹೇಳದವರು ಈಗೇಕೆ ಹೇಳಿದ್ದಾರೆ? ಈಗಲೂ ಹೇಳದೇ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಹೇಳುವಾಗ ರಾಕೇಶನ ಧ್ವನಿಯಲ್ಲಿ ಬೇಸರವಿತ್ತು. ಆಗ ಸ್ನೇಹಾಳು, ಒಂದು ವೇಳೆ ಆಂಟಿ ಹೇಳದಿದ್ದರೆ ನನಗೆ ಈ ವಿಷಯವೇ ತಿಳಿಯುತ್ತಿರಲಿಲ್ಲ, ನಮ್ಮ ಮನಸ್ಸು ನೋಯುತ್ತಿರಲಿಲ್ಲ. ಇಂದಿನವರೆಗೂ ನನ್ನನ್ನು ಮನೆಯ ಸದಸ್ಯ ಅಂತ ಅವರು ಒಪ್ಪಿಕೊಳ್ಳುತ್ತಿಲ್ಲ ಅಂತ ಹೇಳಿದಾಗ ರಾಕೇಶನು ತುಸು ಸಿಟ್ಟಿನಿಂದ, ನಿಜ, ಇದುವರೆಗೂ ಅವರು ನನ್ನನ್ನು ಅಳಿಯ ಅಂತಲೂ ಒಪ್ಪಿಕೊಂಡಿಲ್ಲ, ನಿನ್ನನ್ನು ಮಗಳೆಂದು ತಿಳಿಯುವುದೇ ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಅವಳು, ತಿಳಿದುಕೊಳ್ಳುವುದರಲ್ಲಿ ಏನಿದೆ, ನಾನು ಅವರಿಗೆ ಯಾವತ್ತಿದ್ದರೂ ಮಗಳೇ, ಅದನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ ಅಂತ ಹೇಳಿದಳು. ಆಗ ರಾಕೇಶನು, ಕಾನೂನಿನ ಪ್ರಕಾರ ನೀನು ಅವರ ಮಗಳು ಮತ್ತು ನಾನು ಅಳಿಯನಾಗಿದ್ದೇನೆ. ಆದರೆ ನೀನು ಅವರ ಬಾಯಿಯಿಂದ ಬಲವಂತವಾಗಿ ಮಗಳು ಮತ್ತು ಅಳಿಯ ಅಂತ ಹೇಳಿಸಲು ಸಾಧ್ಯವಿಲ್ಲ. ಅವರು ಸಂಬಂಧವನ್ನೇ ಕಡಿದುಕೊಂಡಿದ್ದಾರೆ. ನೀನು ಈ ವಿಷಯವನ್ನು ಒಪ್ಪಿಕೊಳ್ಳಲೇಬೇಕು ಅಂತ ಸ್ಪಷ್ಟವಾಗಿ ಹೇಳಿದ. ಅದಕ್ಕೆ ಸ್ನೇಹಾಳು, ಅದು ಹಾಗೆ ಆಗುವುದಿಲ್ಲ ರಾಕೇಶ್ ಅಂತ ಹೇಳಿದಾಗ ಅವನು, ಸ್ನೇಹ, ನೀನೀಗ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಬೇಕು. ಇಂದು ನಮ್ಮೊಂದಿಗೆ ಸಂಬಂಧ ಇಟ್ಟುಕೊಳ್ಳಲು ಬಯಸದವರು ನಾಳೆ ಮತ್ತೆ ಸಂಬಂಧ ಬೆಳೆಸಬಹುದು. ಕೂಡುವುದು ಮತ್ತು ಬೇರೆಯಾಗುವುದು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಸಮಯದ ಜೊತೆಗೆ ಮುಖಗಳು ಬದಲಾಗುತ್ತಾ ಇರುತ್ತವೆ ಅಂತ ಹೇಳಿದ. ನೀನೇನು ಹೇಳುತ್ತಿರುವೆ ರಾಕೇಶ್ ಅಂತ ಸ್ನೇಹ ಪ್ರಶ್ನೆ ಮಾಡಿದಾಗ ಅವನು, ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳಬೇಡ ಸ್ನೇಹ, ನಿನಗೆ ಆಮಂತ್ರಣ ಬಂದರೆ ಮದುವೆಗೆ ಹೋಗಿ ಬಾ, ಕರೆಯದಿದ್ದರೆ ಮನಸ್ಸಿಗೆ ಹೆಚ್ಚು ಹಚ್ಚಿಕೊಳ್ಳಬೇಡ, ಹಣೆ ಬರಹ ಇದ್ದಂತೆ ಆಗುತ್ತದೆ, ಕರೆಯದೆ ಮದುವೆಗೆ ಹೋಗಬೇಡ ಅಂತ ಸ್ಪಷ್ಟವಾಗಿ ಹೇಳಿದಾಗ ಅವಳು, ನಾನು ಹೋಗಿಯೇ ಹೋಗುತ್ತೇನೆ, ನಾನು ಆ ಮನೆಯ ಮಗಳು, ನನ್ನನ್ನು ಅವರೇಕೆ ಕರೆಯಬೇಕು ಅಂತ ಹಠದಿಂದ ಹೇಳಿದಳು. ಸ್ನೇಹ, ನೀನು ಹೇಳಿದ್ದು ನಿಜ, ಮನೆಯ ಸದಸ್ಯರಿಗೆ ಯಾವುದೇ ಆಮಂತ್ರಣ ಇರುವುದಿಲ್ಲ. ಆದರೆ ಸಂಬಂಧಗಳು ಹಳಸಿದಾಗ ಹಾಗೆ ಕರೆಯದೆ ಹೋಗಬಾರದು. ಇದು ನನ್ನ ಅನಿಸಿಕೆ. ಇದರ ಬಗ್ಗೆ ಗಾದೆ ಮಾತೇ ಇದೆ ಮತ್ತು ಹಿರಿಯರು ಇದನ್ನೇ ಹೇಳುತ್ತಾರೆ ಅಂತ ರಾಕೇಶ್ ತಿಳಿಸಿ ಹೇಳಿದ. ನಾನು ಹೋಗಿಯೇ ಹೋಗುತ್ತೇನೆ, ಸ್ನೇಹ ಹಠ ಹಿಡಿದಳು. ಇನ್ನೊಮ್ಮೆ ಚೆನ್ನಾಗಿ ಯೋಚಿಸು, ನಾನು ಮಾತ್ರ ಬರುವುದಿಲ್ಲ ಅಂತ ರಾಕೇಶ್ ಹೇಳಿದಾಗ, ನನ್ನೊಂದಿಗೆ ಬರುವುದಿಲ್ಲವೇ ಅಂತ ಕೇಳಿದಳು. ಜೀವನ ಪೂರ್ತಿ ನಿನ್ನೊಂದಿಗೆ ಇರುತ್ತೇನೆ, ಆದರೆ ನನ್ನ ಬೀಗರ ಮನೆಯಲ್ಲಿ ನನಗೆ ಗೌರವ ಕೊಡುವುದಿಲ್ಲ. ಎಲ್ಲಿ ನಮಗೆ ಗೌರವ ಇರುವುದಿಲ್ಲವೋ ಅಲ್ಲಿ ಹೆಜ್ಜೆ ಇಡಬಾರದು ಅಂತ ರಾಕೇಶ್ ಹೇಳಿದ. ಏನು, ನಾನೊಬ್ಬಳೇ ಹೋಗಬೇಕಾ ಅಂತ ಕೇಳಿದಳು. ಆಹ್ವಾನಿಸುವವರೆಗೂ ಹೋಗಬೇಡ ಎಂದು ನಾನು ಹೇಳುತ್ತೇನೆ. ನಿನಗೆ ಸತಿಯ ಕತೆ ತಿಳಿದಿದೆಯೇ? ಯಾವ ಕತೆ? ದಕ್ಷನು ಯಾಗವನ್ನು ಆಯೋಜಿಸಿದಾಗ ಅವನು ತನ್ನ ಮಗಳು ಸತಿ ಮತ್ತು ಅಳಿಯ ಶಿವನನ್ನು ಆಹ್ವಾನಿಸಲಿಲ್ಲ. ಏಕೆಂದರೆ ಸತಿಯ ಪತಿಯಾದ ಶಿವನನ್ನು ದಕ್ಷನು ಎಂದಿಗೂ ಪೂರ್ಣ ಹೃದಯದಿಂದ ಸ್ವೀಕರಿಸಲಿಲ್ಲ. ನಿಮ್ಮ ತಂದೆ ತಾಯಿಗಳು ಸಹ ನನ್ನನ್ನು ಅವರ ಅಳಿಯ ಎಂದು ಸ್ವೀಕರಿಸಿಲ್ಲ. ಸತಿಯು ಯಾಗಕ್ಕೆ ಹೋಗಲು ಉತ್ಸುಕಳಾಗಿದ್ದಳು. ನಾನು ಈಗ ಹೇಳುತ್ತಿರುವ ಹಾಗೆ ಶಿವನು ಸತಿಗೆ ಯಾಗಕ್ಕೆ ಹೋಗಬೇಡ ಅಂತ ಹೇಳಿದ.
ನಾನು ಹೋಗಲೇಬೇಕು ಅಂತ ಸ್ನೇಹ ಮತ್ತೆ ಹೇಳಿದಳು. ನೀನು ಕೂಡ ಸತಿಯಂತೆ ಹೋಗಬೇಕು ಅಂದರೆ ನಾನು ನಿನ್ನನ್ನು ತಡೆಯೋದಿಲ್ಲ. ದಕ್ಷನು ಸತಿ ಹಾಗೂ ಶಿವನನ್ನು ಅವಮಾನಿಸಿದ. ಎಲ್ಲರಿಗೂ ಕೂರಲಿಕ್ಕೆ ಸಿಂಹಾಸನ ಇಟ್ಟರೆ ಶಿವನಿಗೆ ಕೂರಲಿಕ್ಕೆ ಸಿಂಹಾಸನ ಇಟ್ಟಿರಲಿಲ್ಲ. ಸತಿಯು ಅವಮಾನ ತಾಳಲಾರದೆ ಯಜ್ಞಕುಂಡದಲ್ಲಿ ಹಾರಿ ತನ್ನ ಪ್ರಾಣ ಕಳೆದುಕೊಂಡಳು ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನಿದ್ದ ರಾಕೇಶನು ಮತ್ತೆ, ನೀನು ಹೋಗಬೇಕೆಂದರೆ ಹೋಗು, ಅಲ್ಲಿ ನಿನಗೆ ಅಪಮಾನ ಅನಿಸಿದರೆ ಸುಮ್ಮನೆ ಅಲ್ಲಿಂದ ಹೊರಟು ಮನೆಗೆ ಬಂದು ಬಿಡು ಅಂತ ಹೇಳಿದ. ನೀವು ನನ್ನೊಂದಿಗೆ ಬನ್ನಿ ಅಂತ ಸ್ನೇಹ ವಿನಂತಿಸಿದಳು. ಇಲ್ಲ, ನನಗೆ ಇಷ್ಟು ದಿನ ಬೀಗರ ಮನೆಯಲ್ಲಿ ಗೌರವ ಸಿಕ್ಕಿಲ್ಲ. ಅಂತಹ ಶುಭ ಸಂದರ್ಭದಲ್ಲಿ ನಾನು ಮತ್ತಷ್ಟು ಅಪಮಾನ ಮಾಡಿಸಿಕೊಳ್ಳಲು ತಯಾರಿಲ್ಲ ಅಂತ ಹೇಳಿದ. ರಾಕೇಶನು ಸ್ನೇಹಾಳನ್ನ ತಡೆಯಲು ಎಷ್ಟೋ ಪ್ರಯತ್ನ ಮಾಡಿದ. ಆದರೆ ಭಾವನೆಯಲ್ಲಿ ಮುಳುಗಿದ್ದ ಸ್ನೇಹ ತನ್ನ ಸಣ್ಣ ತಂಗಿ ಡಾಲಿಯ ಮದುವೆಯ ಸಂಭ್ರಮಕ್ಕೆ ತವರು ಮನೆಗೆ ಹೋಗಿಯೇ ಬಿಟ್ಟಳು. ಭವ್ಯವಾದ ಬಂಗಲೆಯ ಗೇಟಿನ ಮುಂದೆ ಆಟೋದಿಂದ ಸ್ನೇಹ ಇಳಿದಳು. ಮನೆಯ ತುಂಬೆಲ್ಲ ಮದುವೆ ಸಂಭ್ರಮ ಸಡಗರ ಜೋರಾಗಿತ್ತು. ಸ್ನೇಹ ಒಮ್ಮೆ ಕಣ್ಣೆತ್ತಿ ಬಂಗಲೆಯ ಕಡೆಗೆ ನೋಡಿದಾಗ ಬಂಗಲೆಯ ಮೇಲೆ ಲೈಟಿನ ಸರಗಳು ರಾರಾಜಿಸುತ್ತಿದ್ದವು. ಬಂಗಲೆಯು ತುಂಬಾ ಸುಂದರವಾಗಿ ಕಾಣುತ್ತಿತ್ತು. ಸ್ನೇಹ ಒಮ್ಮೆ ಮುಗುಳ್ನಕ್ಕು ಆಟೋದವನಿಗೆ ಬಾಡಿಗೆ ಹಣ ಕೊಟ್ಟು ಸುಟ್ಕೇಸ್ ಹಿಡಿದು ಗೇಟಿನ ಮುಂದೆ ಬಂದು ನಿಂತಳು ಮತ್ತು ವಾಚ್ಮನ್ಗೆ ಗೇಟು ತೆರೆಯಲು ಹೇಳಿದಳು. ವಾಚ್ಮನ್ ಹೊಸಬನಾಗಿದ್ದರಿಂದ ಅವನು ಸ್ನೇಹಾಳನ್ನು ಗುರುತಿಸಲಿಲ್ಲ. ಸ್ನೇಹ ಒಂದು ವರ್ಷದ ನಂತರ ಮತ್ತೆ ತನ್ನ ತವರು ಮನೆಗೆ ಬಂದಿದ್ದಳು. ನೀವು ಯಾರನ್ನು ಭೇಟಿಯಾಗಬೇಕು? ವಾಚ್ಮನ್ ಪ್ರಶ್ನೆಗೆ ಸ್ನೇಹಾಳಿಗೆ ಸಿಟ್ಟು ಬಂದಿತ್ತು. ಏನು ನಿನ್ನ ಮಾತಿನ ಅರ್ಥ? ನನ್ನ ಮನೆಗೆ ನಾನು ಬರಲು ಯಾರನ್ನು ಕೇಳಬೇಕು? ಮೊದಲು ಗೇಟ್ ತೆಗಿ, ಸುಟ್ಕೇಸ್ ಒಳಗೆ ತೆಗೆದುಕೊಂಡು ನಡಿ ಅಂತ ಜೋರು ಮಾಡುತ್ತಾ ಹೇಳಿದಾಗ ಅವನು, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಹೆಸರೇನು, ನೀವು ಯಾರನ್ನು ಭೇಟಿಯಾಗಬೇಕು ಅದನ್ನು ಹೇಳಿ ಅಂತ ಸ್ಪಷ್ಟವಾಗಿ ಹೇಳಿದ. ಬಂಗಲೆಯ ಗೇಟಿನ ಮುಂದೆ ಹಾಗೆ ನಿಲ್ಲಿಸಿಕೊಂಡು ವಾಚ್ಮನ್ ತನ್ನ ಹೆಸರನ್ನು ಕೇಳುತ್ತಿರುವುದು ಸ್ನೇಹಾಳಿಗೆ ಅಪಮಾನ ಅನಿಸಿತು. ಅದಕ್ಕಾಗಿ ಅವಳೇ ಸ್ವತಃ ಗೇಟನ್ನು ಬಲವಂತದಿಂದ ತೆರೆಯಲು ನೋಡಿದಾಗ ವಾಚ್ಮನ್ ಅವಳ ಕೈ ಹಿಡಿದು ಗೇಟ್ ತೆರೆಯದಂತೆ ತಡೆಹಿಡಿದ. ವಾಚ್ಮನ್ನ ನಡವಳಿಕೆಯಿಂದ ಸ್ನೇಹ ಹೈರಾಣಾಗಿ ಹೋದಳು. ಸ್ವಲ್ಪ ಹೊತ್ತು ಅವನನ್ನೇ ಸಿಟ್ಟು ಕಣ್ಣಿನಿಂದ ನೋಡಿ ಕೈಯಲ್ಲಿ ಸುಟ್ಕೇಸ್ ಹಿಡಿದು ಜೋರಾಗಿ ಗೇಟ್ ತಳ್ಳಿ ಒಳಗೆ ನಡೆದಳು. ಅದೇ ವೇಳೆ ಸ್ನೇಹಾಳ ತಂದೆ ತಾಯಿ ಮತ್ತು ಚಿಕ್ಕಮ್ಮ ಮನೆಯ ಒಳಗಿನಿಂದ ಹೊರಗೆ ಬಂದರು. ಬಿಎಂಡಬ್ಲ್ಯೂ ಕಾರ್ ಹೊರಡಲು ತಯಾರಾಗಿ ನಿಂತಿತ್ತು. ಡ್ರೈವರನು ಕಾರಿನ ಬಾಗಲನ್ನು ತೆರೆದನು. ಸ್ನೇಹಾಳ ತಂದೆ ತಾಯಿ ಅವಳನ್ನು ನೋಡಿಯೂ ನೋಡದಂತೆ ಕಾರಿನಲ್ಲಿ ಹತ್ತು ಕುಳಿತರು. ಚಿಕ್ಕಮ್ಮ ಸ್ನೇಹಾಳ ಸನಿಹ ಬಂದು ತೀಕ್ಷ್ಣವಾದ ಸ್ವರದಲ್ಲಿ, ನೀನು ಇಲ್ಲಿಗೇಕೆ ಬಂದೆ ಅಂತ ಕೇಳಿದಾಗ ಸ್ನೇಹಾಳು, ಚಿಕ್ಕಮ್ಮ, ಡಾಲಿ ನನ್ನ ಸಣ್ಣ ತಂಗಿ ಇದ್ದಾಳೆ, ಅವಳ ಮದುವೆಗಾಗಿ ಬಂದಿದ್ದೇನೆ ಅಂತ ಹೇಳಿದಳು. ನಿನ್ನನ್ನು ಯಾರೂ ಕರೆದೇ ಇಲ್ಲ, ಆದರೂ ಏಕೆ ಬಂದೆ ಅಂತ ಚಿಕ್ಕಮ್ಮ ಮರುಪ್ರಶ್ನೆ ಮಾಡಿದಾಗ ಸ್ನೇಹಾಳು, ನೀವೇ ಹೇಳಿದ್ದೀರಲ್ಲ ಮದುವೆ ಇದೆ ಅಂತ ಅಂತ ವಿಚಿತ್ರದಿಂದ ಕೇಳಿದಾಗ, ನಾನು ನಿನಗೆ ಹೇಳಿದ್ದೆ ಅಷ್ಟೇ, ಆದರೆ ಯಾವುದೇ ಆಮಂತ್ರಣ ಕೊಟ್ಟಿಲ್ಲ. ಆಮಂತ್ರಣ ಇಲ್ಲದೆ ಯಾವುದೇ ಸಮಾರಂಭಕ್ಕೆ ಹೋಗಬಾರದು ಅಂತ ನಿನಗೆ ಗೊತ್ತಿಲ್ಲವೇ ಅಂತ ಚಿಕ್ಕಮ್ಮ ಕಟುವಾಗಿ ಹೇಳಿದಾಗ ಸ್ನೇಹಾಳು, ನಮ್ಮ ನಮ್ಮವರಿಗೆ ಆಮಂತ್ರಣ ಅವಶ್ಯಕತೆ ಇದೆಯಾ ಚಿಕ್ಕಮ್ಮ ಅಂತ ಕೇಳಿದಾಗ ಆಗ ಅವಳು, ನಿನ್ನ ತಂದೆಗೆ ನೀನು ಬರುವುದು ಇಷ್ಟವಿಲ್ಲ, ನೀನಿನ್ನು ಇಲ್ಲಿಂದ ಹೋಗಬಹುದು ಅಂತ ಸ್ಪಷ್ಟವಾಗಿ ಹೇಳಿದಾಗ ಸ್ನೇಹಾಳು, ನೀನು ಹೇಳಿದ ಮಾತ್ರಕ್ಕೆ ನಾನು ಇಲ್ಲಿಂದ ಹೋಗುವುದಿಲ್ಲ, ನಾನು ಅಪ್ಪನೊಂದಿಗೆ ಮಾತನಾಡುತ್ತೇನೆ ಅಂತ ಹೇಳಿ ಕಾರಿನ ಕಡೆಗೆ ಹೋದಳು. ಸ್ನೇಹ, ಅಲ್ಲಿಯೇ ನಿಲ್ಲು, ನೀನು ಮುಂದೆ ಬರುವ ಯಾವ ಅವಶ್ಯಕತೆಯೂ ಇಲ್ಲ, ನಾವೇನು ನಿನ್ನನ್ನು ಮದುವೆಗೆ ಬಾ ಅಂತ ಕರೆದಿಲ್ಲ ಅಂತ ಸ್ನೇಹಾಳ ತಂದೆ ನಾಟುವ ಹಾಗೆ ಹೇಳಿದಾಗ, ಅಪ್ಪ ಏಕೆ ಅಂತ ಸ್ನೇಹ ಪ್ರಶ್ನೆ ಮಾಡಿದಳು. ನೀನು ಮದುವೆಗೆ ಬಂದು ನಿನ್ನ ಬಡತನವನ್ನ ತೋರಿಸಿದರೆ ನಮ್ಮ ಮರ್ಯಾದೆ ಹಾಳಾಗುತ್ತದೆ. ಡಾಲಿಯ ಮದುವೆ ನಮಗಿಂತಲೂ ಹೆಚ್ಚು ಶ್ರೀಮಂತರ ಮನೆಯ ಹುಡುಗನೊಂದಿಗೆ ಆಗುತ್ತಿದೆ. ಮದುವೆಗೆ ಈ ಶಹರದವರಷ್ಟೇ ಅಲ್ಲದೆ ದೇಶದ ದೊಡ್ಡ ದೊಡ್ಡ ಶ್ರೀಮಂತ ವ್ಯಾಪಾರಿಗಳು, ಉದ್ಯೋಗಪತಿಗಳು, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಬರುತ್ತಿದ್ದಾರೆ. ಅವರ ಮುಂದೆ ನಿನ್ನ ಸಿರಿತನವನ್ನ ತೋರಿಸಲು ನಾನು ಬಯಸುವುದಿಲ್ಲ. ನನ್ನ ಮಗಳು ಸಣ್ಣದಾದ ಮುರುಕಲು ಪ್ಲಾಟ್ನಲ್ಲಿ ಇರುತ್ತಾಳೆ ಮತ್ತು ನನ್ನ ಅಳಿಯ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದಾನೆ ಅಂತ ನಾನು ತೋರಿಸಿಕೊಳ್ಳಲು ಬಯಸುವುದಿಲ್ಲ. ಅದಕ್ಕಾಗಿ ಡಾಲಿಯ ಮದುವೆಯಲ್ಲಿ ನಿನಗೆ ಯಾವ ಸ್ಥಾನವೂ ಇರುವುದಿಲ್ಲ, ಆಮಂತ್ರಣವೂ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದಾಗ ಸ್ನೇಹಾಳು, ಅಪ್ಪಾಜಿ, ನಿಮ್ಮ ದೃಷ್ಟಿಯಲ್ಲಿ ಕೇವಲ ಹಣ ಅಂತಸ್ತು ಅಷ್ಟೇ ಮುಖ್ಯನಾ? ಸಂಬಂಧಗಳು ಹಣದ ತಕ್ಕಡಿಯಲ್ಲೇ ತೂಗುತ್ತವೆಯೇ? ನಿಮ್ಮ ಮಗಳೇ ನಿಮಗೆ ಬೇರೆಯವಳಾದಳ ಅಂತ ಕಣ್ಣೀರು ಸುರಿಸುತ್ತಾ ಕೇಳಿದಾಗ ಅವರು, ನೀನು ಯಾವಾಗ ನಮ್ಮನ್ನು ಮಿಕ್ಕಿ ಎರಡು ಕಾಸಿನ ಕಿಮ್ಮತ್ತಿಲ್ಲದ ಹುಡುಗನನ್ನ ಮದುವೆಯಾಗಿ ನಮ್ಮ ಮುಖಕ್ಕೆ ಕಪ್ಪು ಮಸಿ ಬಳಿದೆಯೋ ಅಂದೇ ನೀನು ನಮಗೆ ಬೇಡವಾದೆ. ನಾವೆಷ್ಟು ಅಪಮಾನದ ಬೆಗೆಯಲ್ಲಿ ಬೆಂದೆವು ಅಂತ ನಿನಗೇನು ಗೊತ್ತು? ಎಷ್ಟು ಸಂಬಳ ನಿನ್ನ ಗಂಡ ಪಡೆಯುತ್ತಾನೋ ಅದಕ್ಕಿಂತ ಹೆಚ್ಚಿನ ಸಂಬಳವನ್ನ ಪಡೆಯುವ ಜನ ನನ್ನ ಆಫೀಸ್ನಲ್ಲಿ ಕೆಲಸಕ್ಕೆ ಇದ್ದಾರೆ. ಸ್ನೇಹ, ನಿನಗೂ ಹಾಗೂ ನಮಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈಗ ದಾರಿಯಿಂದ ಸರಿ, ನಾವು ಡಾಲಿಯ ಮದುವೆಯ ಶಾಪಿಂಗ್ಗೆ ಹೊರಟಿದ್ದೇವೆ ಅಂತ ಹೇಳಿ ಡ್ರೈವರ್ನಿಂದ ಕಾರ್ ಸ್ಟಾರ್ಟ್ ಮಾಡಲು ಹೇಳಿ ಕಿಟಕಿ ಬಂದ್ ಮಾಡಿಕೊಂಡರು ಮತ್ತು ಗಾಡಿಯು ಹೊರಟು ಹೋಯಿತು. ಸ್ನೇಹಾಳು ದುಃಖಿಸುತ್ತಾ ಗೇಟ್ನಿಂದ ಹೊರಬಂದು ಫುಟ್ಪಾತ್ ಮೇಲೆ ಅಳುತ್ತಾ ಕುಳಿತಳು. ವಾಚ್ಮನ್ ಅವಳ ಹತ್ತಿರ ಬಂದು ಅವಳನ್ನು ಗುರುತಿಸದಿದ್ದಕ್ಕೆ ಕ್ಷಮೆ ಕೇಳಿದಾಗ ಸ್ನೇಹಾಳು, ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ, ನೀನು ನಿನ್ನ ಕರ್ತವ್ಯ ಮಾಡಿದೆ ಅಂತ ಅಳುತ್ತಾ ಹೇಳಿದಳು. ಅಕ್ಕ, ನೀವು ಎಲ್ಲಿಗೆ ಹೋಗಬೇಕು ಅಂತ ವಾಚ್ಮನನ ಧ್ವನಿಯಲ್ಲಿ ಅಕ್ಕ ಅಂತ ಕೇಳಿದಾಗ ಸ್ನೇಹಾಳಿಗೆ ಮತ್ತಷ್ಟು ಅಳು ಬಂದಿತು. ತಂದೆ ತಾಯಿ ಆದವರು ಸಂಬಂಧವನ್ನೇ ಕಡಿದುಕೊಂಡರು. ಆದರೆ ಒಬ್ಬ ಸಾಧಾರಣ ಮನುಷ್ಯ ಮನುಷ್ಯತ್ವಕ್ಕೆ ಆದರ್ಶ ಆದನು. ಸ್ನೇಹಾಳ ಬಾಯಿಯಿಂದ ಆಟೋ ಅಂತ ಅಷ್ಟೇ ಬಂದಿತ್ತು. ವಾಚ್ಮನ್ನನು ಒಂದು ಖಾಲಿ ಹೊರಟಿದ್ದ ಆಟೋವನ್ನ ನಿಲ್ಲಿಸಿದ. ಸ್ನೇಹ ಆಟೋದಲ್ಲಿ ಕುಳಿತು ಮನೆಗೆ ಹೊರಟಳು. ಮನೆ ತಲುಪಿದ ಸ್ನೇಹ ರಾಕೇಶ್ನ ಎದೆಗೆ ತಲೆಯಿಟ್ಟು ಕಣ್ಣೀರು ಸುರಿಸುತ್ತಿದ್ದಳು. ರಾಕೇಶನು ಅವಳನ್ನ ಪ್ರೀತಿಯಿಂದ ತಬ್ಬಿಕೊಂಡಾಗ ಸ್ನೇಹಾಳು, ರೀ, ನಾನು ನಿಮ್ಮೊಂದಿಗೆ ಬಹಳ ಖುಷಿಯಾಗಿದ್ದೇನೆ. ನಿಮ್ಮ ಮಾತು ಕೇಳದೆ ನಾನು ತಪ್ಪು ಮಾಡಿಬಿಟ್ಟೆ. ಇನ್ನೆಂದೂ ನಾನು ನನ್ನ ತವರಿಗೆ ಹೋಗುವುದಿಲ್ಲ ಅಂತ ಹೇಳುತ್ತಾ ಕಣ್ಣೀರು ಸುರಿಸಿದಳು. ಸ್ನೇಹಿತರೆ, ಆಮಂತ್ರಣ ಇಲ್ಲದೆ ಸ್ನೇಹ ತಂಗಿಯ ಮದುವೆಗೆ ಹೋಗಿದ್ದು ಸರಿಯೋ ತಪ್ಪೋ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.